ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ.
ಕೃಷ್ಣಪ್ಪಣ್ಣವರ ಹುಟ್ಟುಹಬ್ಬ. ನಾವೆಲ್ಲ ಸ್ನೇಹಿತರು
ನಗುತ್ತಾ ನಗುತ್ತಾ ಬಾಳು.
ಆಚರಣೆ ವಿಜೃಂಭಣೆಯಿಂದ ಆಚರಿಸ್ಲಿಕ್ಕೆ ಇಲ್ಲೆಲ್ಲ ಬಂದಿದ್ದೀವಿ. ನಾವು ಅವರ ಆರೋಗ್ಯ, ಅವರ ಐಶ್ವರ್ಯ ದ್ವಿಗುಣಗೊಳ್ಳಿ, ಚೆನ್ನಾಗಿರಲಿ, ಯಾವಾಗಲೂ ಹಾಲಂತ ಮನಸ್ಸು ಅವ್ರದ್ದು. ಈ ಈ ಕುಂಬಳಗೂಡಿಗೆ ಒಬ್ಬ ಸಹೃದಯಿ, ಒಳ್ಳೆ ಪ್ರೇಮಿ, ಎಲ್ರಿಗೂ ನಿಷ್ಕಳಂಕವಾದಂತಹ ನಮ್ಮ ಕೃಷ್ಣಪ್ಪಣ್ಣವ್ರಿಗೆ ಇವತ್ತು ಹುಟ್ಟಿದ ಹಬ್ಬ. ಅವರು ನೂರಾರು ವರ್ಷ ಆಯುರ ಆರೋಗ್ಯ ಐಶ್ವರ್ಯವಂತರಾಗಿ ಬಾಳಲಿ, ಬದುಕಲಿ, ಚೆನ್ನಾಗಿರಲಿ ಅಂತ ಆಶಿಸ್ತೀವಿ.
ಗುರುಗಳಾದ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಕೃಷ್ಣಪ್ಪಣ್ಣನವ್ರಿಗೆ ಹುಟ್ಟಿದಹಬ್ಬದ ಹಾರ್ದಿಕ ಶುಭಾಶಯಗಳು.
ಏನ ಹೇಳ್ತಾರೆ.
ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿ ಜನಸೇವೆ ಮಾಡೋ ಒಂದು ಅಧಿಕಾರವನ್ನು ಕೊಡಲಿ ಅಂತೇಳಿ.
ಮುಳುಗೋಡು ಕೃಷ್ಣಪ್ಪ ಅವರ ನನ್ನ ಸ್ನೇಹಿತ, ಹಳೆಯ ಸ್ನೇಹಿತ, ತುಂಬ ಬಾಲ್ಯ ಸ್ನೇಹಿತ. ಇವತ್ತು ಈ ದಿನ ನಾವೇನು ಇವ್ರಿಗೆ ಆಶಿಸೋದೇನೆಂದರೆ, ಇವರು ದೇವರು ಇವ್ರಿಗೆ ಆಯುಸ್ ಆರೋಗ್ಯ ಕೊಟ್ಟು ಚೆನ್ನಾಗಿ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ತುಂಬ ಒಳ್ಳೆ ಸ್ನೇಹಿತ. ನಾವು ಬಾಲ್ಯ ಸ್ನೇಹಿತ ಅಂದರೆ ಸುಮಾರು ಎಂಟನೇ ಒಂಬತ್ತನೇ ಕ್ಲಾಸಿಂದನೂ ನಾವು ಜೊತೇಲಿದ್ದೀವಿ. ಇವತ್ತು ನಮ್ಮ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಾರೆ, ನಾವು ಅದೇ ಥರ ಇವ್ರ ಅಭಿಪ್ರಾಯ ಇಟ್ಕೊಂಡಿದ್ದೀವಿ. ಇವ್ರ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಮತ್ತು ಇವ್ರ ಮನೆಯವರೆಲ್ಲ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈ ಮನೆ ಇವ್ರದೇ.
ಹುಟ್ಟುಹಬ್ಬದ ಶುಭಾಶಯಗಳು. ಇವ್ರ ಜೀವನದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆದು ಭಗವಂತ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಹಾರೈಸ್ತೀನಿ. ಧನ್ಯವಾದಗಳು.
ನಮ್ಮ ನಾಯಕರು, ಆಮೇಲೆ ನಮಗೆ ಸಪೋರ್ಟಿಗೆ ನಿಂತಿರೋದು, ಬೆನ್ನೆಲುಬಾಗಿ ನಿಂತ್ಕೊತಾರೆ ಯಾವಾಗೂ ನಮಗೆ. ಅವ್ರಿಗೆ ನಾನು ಇವತ್ತಿನ ದಿನ ಅವ್ರದ್ದು ಹುಟ್ಟುದ ಹುಟ್ಟು ಹಬ್ಬ, ಅದಕ್ಕೆ ಫಸ್ಟು ಶುಭಾಶಯ ಕೊಡ್ತೀನಿ ಅವ್ರ ಬಗ್ಗೆ ಏನು ಹೇಳೋಕ್ಕಿಂತ ಮುಂಚೆ. ಆಮೇಲೆ ಕುಂಬ್ಳುಗೋಡಲ್ಲಿ ಇವರು ನಾಯಕರಾಗಿದ್ದಾರೆ. ನಾಯಕರಾಗಿದ್ದಾಗಿಂದ ಇಲ್ಲೇನೇನು ಕಾರ್ಯಕ್ರಮಗಳನ್ನ ನಡೆಸಲಿ, ಎಲ್ಲ ಕಾರ್ಯಕ್ರಮಗಳಿಗೂ ಸಪೋರ್ಟ್ ಮಾಡ್ತಾರೆ. ಅವ್ರ ಕೈಲಾಗಿಂತ ಹೆಚ್ಚಾಗಿ ಅವ್ರು ಸಪೋರ್ಟ್ ಮಾಡ್ತಾಯಿದ್ದಾರೆ ನಮಗೆ. ಮೊನ್ನೆ ಗಣೇಶನ ಕೂರಿಸ್ದೋ, ಮಯೂರ ಯುವಕರ ಗೆಳೆಯರ ಬಳಗ ಮತ್ತು ಭುವನೇಶ್ವರಿ ಯುವಕರ ಗೆಳೆಯರ ಬಳಗ, ಅಲ್ಲಿಗೆಲ್ಲ ಹೋಗಿ ಅವರೇ ಖುದ್ದಾಗಿ ನಿಂತು ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತೆಲ್ಲ ಎಲ್ರಿಗೂ ಸಲಹೆ ಕೊಡ್ತಾರೆ. ಆಮೇಲೆ ಎಲ್ಲ ಯುವಕರು ಕೃಷ್ಣಣ್ಣವ್ರನ್ನ ನೋಡಿ ಅವ್ರ ಥರ ಮುಂದೆ ಬರಬೇಕು ಅಂತ ಆ, ಮಾತಾಡ್ತಾ ಇದ್ದಾರೆ ಈಗ ಕುಂಬ್ಳುಗೋಡಲ್ಲಿ. ಸೊ ಇಷ್ಟೆಲ್ಲ ಮಾಡ್ತಾರೋ ಕೃಷ್ಣಣ್ಣವರು ಇನ್ನೂ ಮುಂದೆ ಬಂದು ಮಾಡಬೇಕು ಅಂತೇಳಿ ಕೇಳಿಕೊಂಡು ನಾನು ಅವ್ರಿಗೆ ಇನ್ನೂ ಒಂದ್ಸರಿ ಹುಟ್ಟುಹಬ್ಬದ ಶುಭಾಶಯ ಹೇಳಿ ಆ, ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ ನಿಮಗೆಲ್ಲ.
ತಮ್ಮಂದಿರೆಲ್ಲ ಬಂದು ನನಗೆ ಹುಟ್ಟುಹಬ್ಬ ಅಂದ್ರೆ ನಮ್ಮ ತಾಯಿ ತಂದೆ ಏನು ಬರ್ದಿಕ್ಕಿಲ್ಲ. ನಮ್ಮ ತಾಯಿ ಬೇಸ್ತಾರ ಗುರುವಾರ ಒಂದು ಒಂದು ಹೇಳ್ತಾರೆ ಅಷ್ಟೇ. ನಾಗೇಶು ಇದು ಮಾಡಿ ಎಲ್ಲರನ್ನು ಕರ್ಕೊಂಬಂದು ಹೇಳ್ತೀನಿ, ನನಗೇನು ಬೇಡಪ್ಪ ಇವೆಲ್ಲ ಸುಮ್ಮನೆ ಜನ ಇದು ಮಾಡ್ತಾರೆ ಅಂತ ಹೇಳಿ ಕೇಳಲ್ಲ ಅವರು. ಈ ಕಟೌಟ್ರು ಹಾಕ್ಬೇಡ ಅಂದರೂ ಕೇಳಲ್ಲ, ಇವೆಲ್ಲ ಮಾಡಬೇಡ ಅಂದರೂ ಕೇಳಲ್ಲ. ಏನೋ ಅವೆಲ್ಲ ನಮ್ಮ ನಾನೇನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ನಾನೇನು ಅವ್ರಿಗೆ ಯಾರು ಸಹಾಯ ಮಾಡಿಲ್ಲ. ಪಾಪ ಅವರೆಲ್ಲ ಇಷ್ಟಿಂದ ಬಂದಿದ್ರೆ ಅವರೆಲ್ಲ ಯಾವ ರೀತಿ ನಾನು ಹೇಳಬೇಕು ಅವ್ರಿಗೂ ನಮ್ಮ ಜೊತೆ ಇರೋರು ನಾವು ಅವ್ರಿಗೆ ಇದು ಮಾಡಬಾರ್ದು, ನಂಬಬೇಕು. ಅವ್ರಿಗೆಲ್ಲರಿಗೂ ದೇವ್ರ ಆರೋಗ್ಯ ಇಸ್ಬೇಕು. ಅವರು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ, ನಾನು ಚೆನ್ನಾಗಿ ಒಬ್ಬ ಚೆನ್ನಾಗಿರೋದಲ್ಲ, ಎಲ್ಲರೂ ಚೆನ್ನಾಗಿದ್ದು ಅವ್ರ ಆಶೀರ್ವಾದ ನನಗೆಲ್ಲ ಸದಾಕಾಲ ಇರಲಿ ಅಂತ ಹೇಳಿ ಅವೆಲ್ಲ ಆಶೀರ್ವಾದ ಇರೋದ್ರಿಂದಲೇ ನಾನು ಈ ಲೆವೆಲ್ಗೆ ಬಂದಿರೋದು. ಮೊಟ್ಟ ಮೊದಲು ನಾವು ಬಡ ರೈತರ ಮಗ, ಅದು ಕಷ್ಟಪಟ್ಟು ನಮ್ಮ ಮೇಲೆ ಬಂದಿದ್ದೀವಿ. ನಾನು ಜನ ಉಳ್ಸ್ಕೊಂಡಿರೋದಕ್ಕೆ ಇದು ನಮ್ಮ ಅಭಿಮಾನ ಇಟ್ಟವ್ರೆ. ನಾನು ಜನ ಉಳ್ಸ್ಕೊಂಡಿಲ್ಲ ಅಂದರೆ ಅಭಿಮಾನ ಇಡ್ತಿರ್ಲಿಲ್ಲ. ನಾನು ಮೂರು ಸಲ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ತಾಲೂಕ್ ಪಂಚಾಯತಿ ಈ ವಾರ್ಡಲ್ಲಿ ಸಾವಿರ ಓಟ್ಗೆ ಒಂಬೈನೂರು ಓಟ್ ಕೊಟ್ಟಿದ್ದರು. ಆ ಋಣ ನಾನು ಸಾಯೋವರೆಗೂ ನೆನೆಸ್ಕೊಬೇಕು. ಇನ್ನು ಮುಂದೆ ನಾವು ದೇವರು ಆಯುಸ್ಸು ಇದು ಆಯುಸ್ಸು ಆಯುಸ್ಸು ಹೆಚ್ಚಿಗೆ ಕೊಟ್ಟರೆ ಇನ್ನೂ ಜನಸೇವೆ ಮಾಡ್ತೀನಿ. ಇವ್ರನ್ನೆಲ್ಲ ಹಾಗೆ ನಾನು ಉಳಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಾನು ಇವತ್ತು ಈ ಸಂದರ್ಭದಲ್ಲಿ ನಮ್ಮ ತಾಯಿ ತಂದೆ ಮಾಡಿದ ಧರ್ಮ ನಾನು ಇವತ್ತು ಈ ಲೆವೆಲ್ಗೆ ಬಂದಿದ್ದೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ.